ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಹೊಸ ಸಬ್ಜೆಕ್ಟು, ನಿರುದ್ಯೋಗ ಯುವಕರಿಗೆ ಆಶಾಕಿರಣವಾಗಿರ್ತಕ್ಕಂಥ ರೈಲ್ವೆ ಇಲಾಖೆ. ರೈಲ್ವೆ ಇಲಾಖೆಯಿಂದ ಐದು ಸಾವಿರದ ಎಂಟುನೂರ ಹತ್ತು ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಈ ಸಂಪೂರ್ಣವಾಗಿರ್ತಕ್ಕಂಥ ವಿಷಯವನ್ನು ಈ ವಿಡಿಯೋದಲ್ಲಿ ಹೇಳ್ತೇನೆ. ಈ ವಿಡಿಯೋವನ್ನು ಯಾರು ಸ್ಕಿಪ್ ಮಾಡಲಾರ್ದೇ ನೋಡಿ. ಹಾಗೆ ಯಾರು ಈ ಯೂಟ್ಯೂಬ್ ಚಾನಲನ್ನು ಹೊಸಬರು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆಲ್ ಅಂತ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ವಿಷಯಗಳು ಸಾಕಷ್ಟು ನಿಮ್ಮ ಸಪೋರ್ಟು, ನಿಮ್ಮ ಲೈಕ್ ಆಗಲಿ, ನಿಮ್ಮ ಸಬ್ಸ್ಕ್ರೈಬ್ ಆಗಲಿ ಸಿಕ್ಕರೆ ಇಂಥ ವಿಡಿಯೋಗಳನ್ನು ಸಾಕಷ್ಟು ಮಾಡಲಿಕ್ಕೆ ಸಹಕಾರಿ ಆಗ್ತದೆ ಅಂತ ಹೇಳ್ತಾ ಮೇನ್ ಸಬ್ಜೆಕ್ಟ್ಗೆ ನಾನು ಬರ್ತೇನೆ. ರೈಲ್ವೆ ಇಲಾಖೆಯಿಂದ ಐದು ಸಾವಿರದ ಎಂಟುನೂರ ಹತ್ತು ಹುದ್ದೆಗಳಿಗೆ ಅರ್ಜಿಯನ್ನು ಕರೆದಿದ್ದಾರೆ. ಸಂಬಳ ಬಂದು ಮೂವತ್ತೈದು ಸಾವಿರದ ನಾನ್ನೂರು ರೂಪಾಯಿದಿಂದ ಇದೆ. ಭಾರತೀಯ ರೈಲ್ವೆ ಇಲಾಖೆಯಿಂದ ಬೃಹತ್ ಪ್ರಮಾಣದಲ್ಲಿ ಐದು ಸಾವಿರದ ಎಂಟುನೂರ ಹತ್ತು ಹುದ್ದೆಗಳಿಗೆ ನೋಟಿಫಿಕೇಶನ್ ಅನ್ನ ಕರೆದಿದೆ. ಈ ನೋಟಿಫಿಕೇಶನ್ನು ಈ ದಿನಾಂಕ ಎಲ್ಲೆಲ್ಲಿಂದ ಪ್ರಾರಂಭವಾಗಿದೆ ಮತ್ತು ಎಲ್ಲಿವರೆಗೂ ಇರ್ತದೆ ಮತ್ತು ಹೇಗೆ ಅರ್ಜಿಗಳನ್ನು ಹಾಕ್ಬೋದು, ಸಂಪೂರ್ಣವಾದ ಮಾಹಿತಿ ಈಗ ಹೇಳ್ತಾ ಇದ್ದೇನೆ. ಇದು ಬೃಹತ್ ಪ್ರಮಾಣದ ಐದು ಸಾವಿರದ ಎಂಟುನೂರ ಹತ್ತು ಹತ್ತು ಹುದ್ದೆಗಳನ್ನು ಬೃಹತ್ ಪ್ರಮಾಣದ್ದೇ ಅಂತಲೇ ಹೇಳ್ಬೋದು. Indian railway recruitment ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕಾಲ್ ಮಾಡಿದೆ. ದೀಪಾವಳಿ ಹಬ್ಬದ ಸಂಭ್ರಮದಲ್ಲಿ ಕೇಂದ್ರ ಸರ್ಕಾರದ ಭಾರತೀಯ ರೈಲ್ವೆಯು ಉದ್ಯೋಗಾಕಾಂಕ್ಷಿಗಳಿಗೆ ದೊಡ್ಡ ಉಡುಗೊರೆಯನ್ನೇ ನೀಡಿದೆ. ಭಾರತೀಯ ರೈಲ್ವೆ ನೇಮಕಾತಿ ಮಂಡಳಿಯು ಆರ್ ಆರ್ ಬಿ ರೈಲ್ವೆ ನೇಮಕಾತಿ ಮಂಡಳಿ ಹೊಸ ಸಿಇಎನ್ ಸಂಖ್ಯೆ ಅಂದ್ರೆ ನೋಟಿಫಿಕೇಶನ್ ಸಂಖ್ಯೆ ಸಿಇಎನ್ ಸಂಖ್ಯೆ ಜೀರೋ ಆರು ಎರಡ್ ಸಾವಿರದ ಇಪ್ಪತ್ತೈದರ ಅಡಿಯಲ್ಲಿ ಐದು ಸಾವಿರದ ಎಂಟು ಐದು ಸಾವಿರದ ಎಂಟುನೂರ ಹತ್ತು ಹುದ್ದೆಗಳ ಬೃಹತ್ ನೇಮಕಾತಿ ಅಧಿಸೂಚನೆಯನ್ನು ಪ್ರಕಟಿಸಿದೆ. ಈ ನೇಮಕಾತಿಯು ಮುಖ್ಯವಾಗಿ ನಾನ್ ಟೆಕ್ನಿಕಲ್ ಪಾಪ್ಯುಲರ್ ಕ್ಯಾಟಗರೀಸ್ ಅಂಡರ್ನಲ್ಲಿ ಕರೆದಿದ್ದಾರೆ. ನಾನ್ ಟೆಕ್ನಿಕಲ್ ಪಾಪ್ಯುಲರ್ ಕ್ಯಾಟಗರೀಸ್ ಅಂದ್ರೆ ಗ್ರಾಜ್ಯುಯೇಟ್ ಲೆವೆಲ್ನಲ್ಲಿ ಗ್ರಾಜ್ಯುಯೇಟ್ ಲೆವೆಲ್ ಆಗಿರ್ತಕ್ಕಂಥವ್ರಿಗೆ ಇದು ಪೋಸ್ಟ್ಗಳು ಇರ್ತವೆ. ವಿಭಾಗ ಯಾವ ಯಾವ ಅಂದ್ರೆ ಈ ನೇಮಕಾತಿಗೆ ಮುಖ್ಯವಾಗಿ ಸಂಬಂಧಿಸಿದಂತೆ ರಾಷ್ಟ್ರದ ವಿವಿಧ ಪ್ರಾದೇಶಿಕ ರೈಲ್ವೆ ಮಂಡಳಿಗಳಲ್ಲಿ ಹುದ್ದೆಗಳನ್ನ ತುಂಬ್ತಾ ಇದ್ದಾರೆ. ಈ ಅರ್ಜಿಗಳನ್ನ ಹೇಗೆ ನಾವು ಯಾವ ಯಾವ ವೇಳಾಪಟ್ಟಿಯಲ್ಲಿ ಯಾವ ಯಾವ ಅರ್ಜಿಗಳನ್ನು ಯಾವ ದಿನಾಂಕದಲ್ಲಿ ಸಲ್ಲಿಸಬಹುದು ಅನ್ನೋದು ಕುರಿತು ನಾನು ಹೇಳ್ತೇನೆ. ಅರ್ಜಿಯನ್ನ ಸಲ್ಲಿಕೆ ಮಾಡ್ತಕ್ಕಂಥ ದಿನಾಂಕ, ಆನ್ಲೈನ್ ಅರ್ಜಿ ಪ್ರಾರಂಭವಾಗಿರ್ತಕ್ಕಂಥದ್ದು ಅಕ್ಟೋಬರ್ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪ್ರಾರಂಭವಾಗಿದೆ.
ಅಕ್ಟೋಬರ್ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅರ್ಜಿ ಹಾಕಲಿಕ್ಕೆ ಪ್ರಾರಂಭವಾಗಿದೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದು ನವೆಂಬರ್ ಇಪ್ಪತ್ತು ನವೆಂಬರ್ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತೈದು ಕೊನೆಗೊಳ್ಳುತ್ತದೆ. ಆ, ಶುಲ್ಕ ಪಾವತಿಸಲು ಕೊನೆಯ ದಿನಾಂಕ ನವೆಂಬರ್ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತೈದು ಕೊನೆಯ ದಿನಾಂಕ ಶುಲ್ಕ ಪಾವತಿಸಲು. ತಿದ್ದುಪಡಿಗೆ ಅವಕಾಶ ಬಂದು ನವೆಂಬರ್ ಇಪ್ಪತ್ತ್ಮೂರು ಎರಡು ಸಾವಿರ ನವೆಂಬರ್ ಇಪ್ಪತ್ತು ನವೆಂಬರ್ ಇಪ್ಪತ್ತ್ಮೂರು ಮತ್ತು ಎರಡು ಡಿಸೆಂಬರ್ ಡಿಸೆಂಬರ್ ಎರಡು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ತಿದ್ದುಪಡಿ ಮಾಡಿಕೊಳ್ಳಿಕ್ಕೆ ಅವಕಾಶ ಇರುತ್ತದೆ. ನೇಮಕಾತಿ ವಿಭಾಗಗಳು ಮತ್ತು ವೇತನ ಶ್ರೇಣಿಗಳು ಯಾವ ಯಾವ ರೀತಿಯಲ್ಲಿ ಇದಾವಂತ ಅನ್ನೋದ್ರ ಕುರಿತು ಹೇಳ್ತೇನೆ. ಈ ಬೃಹತ್ ನೇಮಕಾತಿಯಲ್ಲಿ ಹಲವು ಪ್ರಮುಖ ಹುದ್ದೆಗಳು ಒಳಗೊಂಡಿವೆ. Station master, goods train goods train manager, chief commercial cum ticket supervisor, junior accounts junior accounts assistant cum typist, senior clerk cum typist ಮತ್ತು ಟ್ರಾಫಿಕ್ ಅಸಿಸ್ಟೆಂಟ್. ಈ ಹುದ್ದೆಗಳ ವೇತನವನ್ನ ಏಳನೇ ವೇತನ ಆಯೋಗದ ಪ್ರಕಾರ ನಿಗದಿಪಡಿಸಲಾಗಿದೆ. ಚೀಫ್ ಕಮರ್ಷಿಯಲ್ ಕಮ್ ಟಿಕೆಟ್ ಸೂಪರ್ವೈಸರ್ಗೆ ಮೂವತ್ತೈದು ಸಾವಿರದ ನಾನ್ನೂರು ರೂಪಾಯಿ ಇದೆ. ಇದು ನೂರ ಅರವತ್ತೊಂದು ಹುದ್ದೆಗಳಿದ್ದಾವೆ. ಸ್ಟೇಷನ್ ಮಾಸ್ಟರ್ ಹುದ್ದೆಗಾದರೆ ಮೂವತ್ತೈದು ಸಾವಿರದ ನಾನ್ನೂರು ಆರುನೂರ ಹದಿನೈದು ಹುದ್ದೆಗಳು ಇದ್ದಾವೆ. ಗೂಡ್ಸ್ ಟ್ರೈನ್ ಮ್ಯಾನೇಜರ್ ಇಪ್ಪತ್ತೊಂಬತ್ತು ಸಾವಿರದ ಇನ್ನೂರು ರೂಪಾಯಿ ಸಂಬಳ ಇದೆ. ಮೂವತ್ತು ಮೂರು ಸಾವಿರದ ನಾನ್ನೂರ ಹದಿನಾರು ಹುದ್ದೆಗಳು ಇದ್ದಾವೆ. ಗೂಡ್ಸ್ ಟ್ರೈನ್ ಮ್ಯಾನೇಜರು ಇಪ್ಪತ್ತೊಂಬತ್ತು ಸಾವಿರದ ಇನ್ನೂರು ರೂಪಾಯಿ ಸಂಬಳ, ಮೂವತ್ತು ಮೂರು ಸಾವಿರದ ನಾನ್ನೂರ ಹದಿನಾರು ಹುದ್ದೆಗಳು ಇದ್ದಾವೆ. Junior accounts assistant assistant cum typist ಇಪ್ಪತ್ತೊಂಬತ್ತು ಸಾವಿರದ ಇನ್ನೂರು ಸಂಬಳ, ಒಂಬೈನೂರ ಇಪ್ಪತ್ತೊಂದು ಹುದ್ದೆಗಳು ಖಾಲಿ ಇದ್ದಾವೆ. ಸೀನಿಯರ್ ಕ್ಲರ್ಕ್ ಕಮ್ ಟೈಪಿಸ್ಟ್ ಬಂದು ಇಪ್ಪತ್ತೊಂಬತ್ತು ಸಾವಿರದ ಇನ್ನೂರು ಸಂಬಳ, ಆರುನೂರ ಮೂವತ್ತೆಂಟು ಹುದ್ದೆಗಳು. ಟ್ರಾಫಿಕ್ ಅಸಿಸ್ಟೆಂಟ್ ಬಂದು ಇಪ್ಪತ್ತೈದು ಸಾವಿರದ ಐದುನೂರು ಸಂಬಳ, ಐವತ್ತೊಂಬತ್ತು ಹುದ್ದೆಗಳು. ಒಟ್ಟು ಹುದ್ದೆಗಳು ಐದು ಸಾವಿರದ ಎಂಟುನೂರ ಹತ್ತು ಹುದ್ದೆಗಳು ಖಾಲಿ ಇದ್ದಾವೆ. ಓಕೆ ಫ್ರೆಂಡ್ಸ್, ಮತ್ತು ಇದು ಬೆಂಗಳೂರು ಪ್ರಾದೇಶಿಕ ಆರ್ ಆರ್ ಬಿಗೆ ಮಾತ್ರ ಇನ್ನೂರ ನಲವತ್ತೊಂದು ಹುದ್ದೆಗಳು ಮೀಸಲಾಗಿದೆ. ಬೆಂಗಳೂರು ಪ್ರಾದೇಶಿಕ ಆರ್ ಆರ್ ಬಿಗೆ ಮಾತ್ರ ಇನ್ನೂರ ನಲವತ್ತೊಂದು ಹುದ್ದೆಗಳು ಮಾತ್ರ ಖಾಲಿವೆ. ಬೇಷ್ ಗಮನವಿಟ್ಟು ವಿಡಿಯೋವನ್ನ ಕೇಳಿಸ್ಕೊಳ್ಳಿ. ಅರ್ಹತಾ ನೀವು ಏನೆಲ್ಲ ಮಾನದಂಡಗಳು, ಏನೆಲ್ಲ ವಿದ್ಯಾರ್ಹತೆಗಳು ಆಗಿರ್ಬೇಕಂತ ಹೇಳಿದ್ರೆ, ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಪದವಿ ಪೂರೈಸಿರಬೇಕು. ಅಂತಿಮ ವರ್ಷದ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಲು ಅರ್ಹರಲ್ಲ. ಅಂದ್ರೆ ಫೈನಲ್ ಇಯರ್ ಇನ್ನ ನೀವು ಓದ್ತಾ ಇದ್ರೆ ಅರ್ಜಿ ಸಲ್ಲಿಸಲು ನಿಮಗೆ ಬರೋದಿಲ್ಲ. ಎಲ್ಲಾ ಹುದ್ದೆಗಳಿಗೆ ಕಂಪ್ಯೂಟರ್ ಜ್ಞಾನ ಕಡ್ಡಾಯ. ಟೈಪಿಸ್ಟ್ ಹುದ್ದೆಗಳಿಗೆ ಹಿಂದಿ ಮತ್ತು ಇಂಗ್ಲಿಷ್ ಟೈಪಿಂಗ್ ಕೌಶಲ್ಯ ಅಗತ್ಯ. ವಯೋಮಿತಿ ಬಂದು ಕನಿಷ್ಠ ವಯಸ್ಸು ಹದಿನೆಂಟು ವರ್ಷ ತುಂಬಿರಬೇಕು, ಗರಿಷ್ಠ ವಯಸ್ಸು ಮೂವತ್ತ್ಮೂರು ವರ್ಷ. ಜನವರಿ ಒಂದಕ್ಕೆ, ಅದು ಜನವರಿ ಒಂದು ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಅನ್ವಯ. ಗರಿಷ್ಠ ಮೂವತ್ತ್ಮೂರು ವರ್ಷ ಆಗಬೇಕು ಜನವರಿ ಇಪ್ಪತ್ತಾರಕ್ಕೆ, ಜನವರಿ ಒಂದು ಎರಡ್ ಸಾವಿರದ ಇಪ್ಪತ್ತಾರಕ್ಕೆ. ಓಕೆ, ವಯೋಮಿತಿ ಸಡಲಿಕೆ ಏನೆಲ್ಲ ಅಂದ್ರೆ ಎಸ್ ಸಿ ಎಸ್ ಟಿಗೆ ಆದ್ರೆ ಐದು ವರ್ಷ ಸಡಲಿಕೆ ಇರ್ತದೆ, ಇದ್ರ ಮೇಲೆ ಐದು ವರ್ಷ ಇರ್ತದೆ. ಒ ಬಿ ಸಿದವರಿಗೆ ಅದು ಮೂರು ವರ್ಷ ಇರ್ತದೆ. ಪಿ ಡಬ್ಲ್ಯೂ ಪಿ ಡಬ್ಲ್ಯೂ ಬಿ ಡಿ ಅಂದರೆ ಅವರಿಗೆ ಫಿಸಿಕಲಿ ಇವ್ರದ್ದು ಹ್ಯಾಂಡಿಕ್ಯಾಪ್ಟ್ಗೆ ಆದರೆ ಹತ್ತರಿಂದ ಹದಿನೈದು ವರ್ಷ ಮೀಸಲಾತಿ ಇರ್ತದೆ. ಮಾಜಿ ಸೈನಿಕರಾದ ಸರ್ಕಾರದ ನಿಯಮ ಪ್ರಕಾರ ಸಡಲಿಕೆ ಇರ್ತದೆ. ಅರ್ಜಿ ಅರ್ಜಿ ಶುಲ್ಕ ಮತ್ತು ಮರುಪಾವತಿ ನಿಯಮಗಳು ಇದರಲ್ಲಿ ಅನ್ವಯಿಸ್ತವೆ. ಒ ಬಿ ಸಿ ಅರ್ಜಿ ಶುಲ್ಕ ಅರ್ಜಿ ಶುಲ್ಕ ನಿಮ್ಗೆ ಯಾರ್ಯಾರಿಗೆ ಎಷ್ಟಂದರೆ ಸಾಮಾನ್ಯ ಮತ್ತು ಸಾಮಾನ್ಯ ಜನರಿಗೆ ಮತ್ತು ಒ ಬಿ ಸಿದವರಿಗೆ ಐದುನೂರು ರೂಪಾಯಿ ಶುಲ್ಕ ಇರ್ತದೆ. ಪರೀಕ್ಷೆಗೆ ಹಾಜರಾದರೆ ಮರುಪಾವತಿ ನಿಮಗೆ ನಾನ್ನೂರು ರೂಪಾಯಿ ವಾಪಸ್ ಕೊಡ್ತಾರೆ. ನೋಡಿ, ಇಲ್ಲಿ ಸಾಮಾನ್ಯ ಜನರಲ್ದವರಿಗೆ ಮತ್ತು ಒ ಬಿ ಸಿದವರಿಗೆ ಆದರೆ ಐದುನೂರು ರೂಪಾಯಿ ಅರ್ಜಿ ಶುಲ್ಕ ಇರ್ತದೆ. ಪರೀಕ್ಷೆಗೆ ಹಾಜರಾದರೆ ಮರುಪಾವತಿಗೆ ಮರುಪಾವತಿ ನಿಮಗೆ ನಾನ್ನೂರು ರೂಪಾಯಿ ಅಮೌಂಟು ವಾಪಸ್ ಕೊಡ್ತಾರೆ. S C S T P W P W B D ಮತ್ತು ಮಾಜಿ ಸೈನಿಕ, ತೃತೀಯ ಲಿಂಗ, ಅಲ್ಪಸಂಖ್ಯಾತರಿಗೆ ಆದರೆ ಇನ್ನೂರ ಐವತ್ತು ರೂಪಾಯಿ ಫೀಸ್ ಇರ್ತದೆ. ಸಂಪೂರ್ಣ ನಿಮಗೆ ಎಕ್ಸಾಮ್ ಅಟೆಂಡ್ ಆದರೆ ನಿಮಗೆ ಸಂಪೂರ್ಣ ಇನ್ನೂರ ಐವತ್ತು ರೂಪಾಯಿ ಅಮೌಂಟು ವಾಪಸ್ ಕೊಡ್ತಾರೆ. ಗಮನಿಸಿ, ಶುಲ್ಕವನ್ನು ಕೇವಲ ಆನ್ಲೈನ್ ಆನ್ಲೈನ್ ಪಾವತಿ ವಿಧಾನದ ಮೂಲಕ ಆಗಿರ್ತದೆ. ಇದು ನವೆಂಬರ್ ಇಪ್ಪತ್ತೆರಡರ ಒಳಗೆ ಪಾವತಿಸಬೇಕು. ಓಕೆ, ಇದು ವಿಶೇಷ ಸೂಚನೆ, ನವೆಂಬರ್ ಇಪ್ಪತ್ತೆರಡರೊಳಗೆ ಸೂಚಿಸಬೇಕು, ಇದು ಪಾವತಿಸಬೇಕಾಗ್ತದೆ. ಅರ್ಜಿ ಸಲ್ಲಿಸ್ತಕ್ಕಂಥ ವಿಧಾನ ಬಂದು ಆನ್ಲೈನಲ್ಲಿ W W dot Indian rail dot G O V dot in W W dot Indian rail dot G O V dot in ಈ ವೆಬ್ಸೈಟ್ನಲ್ಲಿ ಅರ್ಜಿಯನ್ನು ದಾಖಲಿಸಬೇಕು. ಹಂತ ಹಂತವಾಗಿ ನಾನು ಏನೆಲ್ಲ ಅರ್ಜಿಗಳು ಹೇಗೆ ಹಾಕಬಹುದು ಅನ್ನೋದು ಸಿಸ್ಟಮ್ದಲ್ಲಿ ಆಗಲಿ ಮೊಬೈಲ್ದಲ್ಲಿ ಆಗಲಿ ಹೊಸ ಖಾತೆ ನೀವು ಕ್ರಿಯೇಟ್ ಅಕೌಂಟನ್ನು ಸೃಷ್ಟಿ ಮಾಡ್ಕೋಬೇಕಾಗ್ತದೆ. ಮತ್ತು ಖಾತೆ ಸೃಷ್ಟಿಸಿದ ಸೃಷ್ಟಿಸಿದ ಬಳಿಕ ಮೊಬೈಲ್ ಸಂಖ್ಯೆ ಅಥವಾ ಇಮೇಲ್ I D ಬದಲಾವಣೆಗೆ ಸಾಧ್ಯವಿರೋದಿಲ್ಲ. ಪ್ರತಿ ಅಭ್ಯರ್ಥಿಯು ಕೇವಲ ಒಂದು ಆರ್ ಆರ್ ಬಿ ಒಂದು ಆರ್ ಆರ್ ಬಿ ಪ್ರದೇಶವನ್ನು ಮಾತ್ರ ಆಯ್ಕೆ ಮಾಡ್ಕೊಳ್ಬೇಕಾಗ್ತದೆ. ಒಂದಕ್ಕಿಂತ ಹೆಚ್ಚು ಆರ್ ಆರ್ ಬಿಗಳಿಗೆ ಅರ್ಜಿ ಸಲ್ಲಿಸಿದರೆ ಎಲ್ಲ ಅರ್ಜಿಗಳು ಅಮಾನ್ಯ ಎಂದು ಪರಿಗಣಿಸಲಾಗುತ್ತದೆ. ಅರ್ಜಿ ತಿದ್ದುಪಡಿ ಮಾಡಲು ಅವಕಾಶ ಈ ನವೆಂಬರ್ ಇಪ್ಪತ್ತ್ಮೂರರಿಂದ ಡಿಸೆಂಬರ್ ಎರಡರವರೆಗೆ ಪ್ರ ಪ್ರತಿ ಬದಲಾವಣೆಗೆ ಪ್ರತಿ ಬದಲಾವಣೆಗೆ ಇನ್ನೂರ ಐವತ್ತು ರೂಪಾಯಿ ಶುಲ್ಕ ಇರ್ತದೆ. ನೀವೇನಾದರೂ ಮತ್ತೆ ಬದಲಾವಣೆ ಮಾಡ್ಕೋಬೇಕಂತ ಹೇಳಿದ್ರೆ ಇನ್ನೂರ ಐವತ್ತು ರೂಪಾಯಿ ಶುಲ್ಕ ಇರ್ತದೆ. ಆಯ್ಕೆ ಪ್ರಕ್ರಿಯೆ ಹೇಗೆ ನಡೀತಿದೆ ಅಂತ ಹೇಳಿದ್ರೆ ಪರೀಕ್ಷಾ ಮಾದರಿ ಇರ್ತದೆ. ನೇಮಕಾತಿಯು ಹಂತ ಹಂತವಾಗಿ ಕಂಪ್ಯೂಟರ್ ಆಧಾರಿತ ಪರೀಕ್ಷೆಗಳ ಸಿ ಬಿ ಟಿ ಮೂಲಕ ನಡೆಯಲಿದೆ. ಎಲ್ಲ ಅಭ್ಯರ್ಥಿಗಳಿಗೆ ಸಾಮಾನ್ಯ ಪರೀಕ್ಷೆ ತೊಂಬತ್ತು ನಿಮಿಷ ಅವಧಿ ಇರ್ತದೆ. ಒಟ್ಟು ನೂರು ಅಂಕಗಳ ಪ್ರಶ್ನೆಗಳು ಇರ್ತವೆ. ವಿಷಯಗಳು ಸಾಮಾನ್ಯ ಜ್ಞಾನ, ಗಣಿತ, ತಾರ್ಕಿಕ ವಿಶ್ಲೇಷಣೆಗಳು ಇರ್ತವೆ. ನೂರ ಇಪ್ಪತ್ತು ಪ್ರಶ್ನೆಗಳು ಯಾವುದು C B T two, C B T one, C B T ಟೂನಲ್ಲಿ ನೂರ ಇಪ್ಪತ್ತು ಪ್ರಶ್ನೆಗಳು ಇರ್ತವೆ. ತೊಂಬತ್ತು ನಿಮಿಷಗಳ ಅವಧಿ. ಹೆಚ್ಚಿನ ಹೆಚ್ಚಿನ ತಾಂತ್ರಿಕ ಮತ್ತು ಆಡಳಿತಾತ್ಮಕ ವಿಷಯಗಳು ಇರ್ತವೆ. ಮತ್ತಿನ್ನೊಂದು ಹಂತ ಟೂ, ಹಂತ ಹಂತ ತ್ರೀ ಅದರಲ್ಲಿ ಕೌಶಲ್ಯ ಪರೀಕ್ಷೆ ಇರ್ತದೆ. ಸ್ಕಿಲ್ ನಿಮ್ಮ ಪರೀಕ್ಷೆ ಬಂದು ಟೈಪಿಸ್ಟ್ ಹುದ್ದೆಗಳಿಗೆ ಆದರೆ ಟೈಪಿಂಗ್ ಟೆಸ್ಟ್ ಇರ್ತದೆ. C B T S T typing test ಇರ್ತದೆ. ಸ್ಟೇಷನ್ ಮಾಸ್ಟರ್ಗೆ ಆದರೆ ಟ್ರಾಫಿಕ್ ಅಸಿಸ್ಟೆಂಟ್ ಹುದ್ದೆಗಳಿಗೆ ಆಪ್ಟಿಟ್ಯೂಡ್ ಟೆಸ್ಟ್ ಇರ್ತದೆ. ಸಿ ಬಿ ಎ ಟಿ ಅಂತೇಳಿ ಆಪ್ಟಿಟ್ಯೂಡ್ ಟೆಸ್ಟ್ ಇರ್ತದೆ. ನಾಲ್ಕನೇ ಹಂತ ಬಂದು ದಾಖಲೆಗಳ ಪರಿಶೀಲನೆ ಮತ್ತು ವೈದ್ಯಕೀಯ ಪರೀಕ್ಷೆ ಇರ್ತದೆ. ವೈದ್ಯಕೀಯ ಪರೀಕ್ಷೆ ಎಲ್ರಿಗೂ ಫಿಸಿಕಲ್ ಅಂಡ್ ನಿಮ್ಮ ಹೆಲ್ತ್ ಟೆಸ್ಟ್ ಇದ್ದೇ ಇರ್ತದೆ ಅರ್ಹತಾ ಅಭ್ಯರ್ಥಿಗಳಿಗೆ ಹಾಗಿದ್ರೆ. ಓಕೆ, ಆರೋಗ್ಯ ಪರೀಕ್ಷೆ ನಕಾರಾತ್ಮಕ ಅಂಕಗಳು, ಇದು ನಕಾರಾತ್ಮಕ ಅಂಕದ ನಿಯಮ. ಅತಿ ತಪ್ಪು ಉತ್ತರಕ್ಕೆ ನೀವು ಏನಾದರೂ ತಪ್ಪು ತಪ್ಪಾಗಿ ಉತ್ತರಗಳನ್ನು ನೀವು ಹಾಕಿದರೆ ತಪ್ಪು ಉತ್ತರಕ್ಕೆ ಒಂದು ಬಾರ್ ಮೂರು ಅಂಕ ಕಡಿತ ಆಗ್ತದೆ. ಹೀಗಾಗಿ ಸ್ಪಷ್ಟವಾದ ಉತ್ತರಗಳನ್ನೇ ನೀವು ಆಯ್ಕೆ ಮಾಡುವುದು ಉತ್ತಮ. ಅಂತಿಮ ಆಯ್ಕೆ ವಿಧಾನ ಬಂದು ಸ್ಟೇಷನ್ ಮಾಸ್ಟರ್ ಟ್ರಾಫಿಕ್ ಅಸಿಸ್ಟೆಂಟ್ಗೆ ಆದರೆ C B C B T two ಎಪ್ಪತ್ತು ಪರ್ಸೆಂಟು, ಆಪ್ಟಿಟ್ಯೂಡ್ ಟೆಸ್ಟ್ ಎಪ್ಪತ್ತು ಪರ್ಸೆಂಟು, ಮೂವತ್ತು ಪರ್ಸೆಂಟ್ ಇರುತ್ತೆ. C B C B T two ಎಪ್ಪತ್ತು ಪರ್ಸೆಂಟು, ಆಪ್ಟಿಟ್ಯೂಡ್ ಟೆಸ್ಟ್ಗಾದ್ರೆ ಮೂವತ್ತು ಪರ್ಸೆಂಟು. ಸ್ಟೇಷನ್ ಮಾಸ್ಟರ್ಗಾದರೆ ಸಿ ಬಿ ಟಿ ಟೂ ಆದರೆ ಎಪ್ಪತ್ತು ಪರ್ಸೆಂಟ್, ಆಪ್ಟಿಟ್ಯೂಡ್ ಟೆಸ್ಟ್ ಆದರೆ ಮೂವತ್ತು ಪರ್ಸೆಂಟ್. ಇತರ ಹುದ್ದೆಗಳಿಗಾದರೆ ಕೇವಲ ಸಿ ಬಿ ಟಿ ಟು ಅಂಕಗಳ ಆಧಾರದಲ್ಲಿ ಆಧಾರದಲ್ಲಿ ಆಯ್ಕೆ ಮಾಡಲಾಗ್ತದೆ. ವೈದ್ಯಕೀಯ ಮಾನದಂಡಗಳು ಸಹಿತ ಇರ್ತವೆ. ಪ್ರಮುಖ ಸೂಚನೆಗಳು ಸಹಿತ ನೀವು ಎಲ್ಲವುದು ಓದ್ಕೊಂಡು ವೆಬ್ಸೈಟ್ನಲ್ಲಿ ಕರೆಕ್ಟಾಗಿ ಮಾಹಿತಿಯನ್ನು ಹಾಕಿ. ಹಾಗೆ ಮತ್ತು ಒಟ್ಟಾರೆ ಮಾಹಿತಿಯನ್ನು ಹೇಳೋದಾದರೆ ವಿಷಯ ನೇಮಕಾತಿ ಸಂಖ್ಯೆ, ನೇಮಕಾತಿ ಸಂಸ್ಥೆ ಭಾರತೀಯ ರೈಲ್ವೆ ಇಲಾಖೆ ಆಗಿರುತ್ತೆ. ಅಧಿಸೂಚನೆ ಸಂಖ್ಯೆ ಸಿ ಎನ್ ಜೀರೋ ಆರು ಜೀರೋ ಆರು bar two thousand twenty five. ಹುದ್ದೆಗಳ ಸಂಖ್ಯೆ ಐದು ಐದು ಸಾವಿರದ ಆರು ಎಂಟುನೂರ ಹತ್ತು. ಅರ್ಜಿ ಪ್ರಾರಂಭ ದಿನಾಂಕ ಅಕ್ಟೋಬರ್ ಇಪ್ಪತ್ತೊಂದು, ಕೊನೆಯ ದಿನಾಂಕ ನವೆಂಬರ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದು. ಅರ್ಹತೆ ಬಂದು ಡಿಗ್ರಿ ಪಾಸ್ ಆಗಿರಬೇಕು. ವಯೋಮಿತಿ ಬಂದು ಹದಿನೆಂಟು ವರ್ಷದಿಂದ ಇಪ್ ಮೂವತ್ತ್ಮೂರು ವರ್ಷಗಳು ಆಗಿರಬೇಕು, ಮೂವತ್ತ್ಮೂರು ವರ್ಷದ ಒಳಗಡೆ ಇರಬೇಕು. ವೇತನ ಶ್ರೇಣಿ ಬಂದು ಇಪ್ಪತ್ತೈದು ಸಾವಿರದ ಐದುನೂರು ರೂಪಾಯಿಂದ ಮೂವತ್ತೈದು ಸಾವಿರದ ನಾನ್ನೂರು ರೂಪಾಯಿವರೆಗೆ ಇರ್ತದೆ. ಆಯ್ಕೆ ಪ್ರಕ್ರಿಯೆ C B T one, C B T two, ಕೌಶಲ್ಯ ಪರೀಕ್ಷೆ, ವೈದ್ಯಕೀಯ ಪರೀಕ್ಷೆಗಳು ಇರ್ತವೆ. ಅರ್ಜಿ ಸಲ್ಲಿಸಲು ಡೈರೆಕ್ಟ್ ಲಿಂಕನ್ನು ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ಹಾಕಿರ್ತೇನೆ. ನೀವು ಆ ಲಿಂಕ್ ಮೂಲಕ ನೀವು ಮಾಹಿತಿಯನ್ನು ನೀವು ತುಂಬಬಹುದು. ಓಕೆ ಫ್ರೆಂಡ್ಸ್, ನನ್ನ ಯೂಟ್ಯೂಬ್ ಚಾನಲಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನನ್ನ ವೆಬ್ಸೈಟ್ ಲಿಂಕನ್ನು ಹಾಕಿರ್ತೇನೆ, ನೀವು ಅಲ್ಲಿ ಚೆಕ್ ಮಾಡ್ಬೋದು. Thank you, thank you very much. ಈ ಯೂಟ್ಯೂಬ್ ಚಾನಲನ್ನು ಯಾರು ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆಲ್ ಅಂತ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿಯ ಯುವಕ. ಧನ್ಯವಾದಗಳೊಂದಿಗೆ.